ಅತ್ಯಾಚಾರ,ಕೊಲೆಯಿಂದ ಮೃತಪಟ್ಟ 4 ವರ್ಷದ ಮಗುವಿನ ಮನೆಗೆ ಬೇಟಿ ನೀಡಿ ಪೋಷಕರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದ ಸಂಸದ ಡಾ.ಸಿ.ಎನ್. ಮಂಜುನಾಥ್.
ಗೂಗಲಲ್ಲೆಲ್ಲ ನೋಡಬಾರ್ದೆಲ್ಲ ನೋಡಿ ನೋಡಿ ಸರ್, ಅದೆಲ್ಲ ಬ್ಯಾನ್ ಮಾಡಬೇಕು.
ಗೂಗಲ್ಲು, ಯೂಟ್ಯೂಬು, ಇನ್ಸ್ಟಾಗ್ರಾಮು ಎಲ್ಲ ಸೋಷಿಯಲ್ ಮೀಡಿಯಾ, ಆಮೇಲೆ ಮೊಬೈಲ್ ಫೋನಲ್ಲೇ ಇದು ಒಂದು ಬ್ಯಾನ್ ಆಗಬೇಕು.
ಹೌದು, ಎಲ್ಲ ಹೌದು ಸರ್, ಹೌದು. ಇದೆಲ್ಲ ಬ್ಯಾನ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ.
ಅಲ್ಲ, ಇದು ಅದರ್ವೈಸು
ತಕ್ಷಣ ಬ್ಯಾನ್ ಮಾಡಿದ್ರಲ್ಲ, ಜನಗಳು ಎಷ್ಟು.
ಮಹಾರಾಷ್ಟ್ರದಲ್ಲೂ ನಿನ್ನೆ ಬಗಲ್ಪುರನಲ್ಲಿ ಎರಡು ಹೆಣ್ಣು ಮಕ್ಕಳು, ಅಂದರೆ 3ರಿಂದ 4 ವರ್ಷದ ಇಬ್ಬರು
ಹೌದು.
ಬಗಲ್ಪುರ.
ಕೊಟ್ಟಿದ್ದ ಡೆತ್ ಆಗಿದ್ದು ಆ ವಿಚಾರವಾಗಿ.
ಅಂದರೆ ಇದು ಬಹಳ ಒಂದು ಮನ ಕಲಕುವಂಥ ಒಂದು ಘಟನೆಯಾಗಿದೆ. ಇದು 1.5 ತಿಂಗಳಿಂದ 3 ವರ್ಷದ ಹೆಣ್ಣುಮಗುಗೆ ಒಂದು ಇಲ್ಲಿ ಅತ್ಯಾಚಾರ ಆಗಿ ಆ ಮಗನ್ನ ಕೊಲೆ ಮಾಡಲಾಗಿದೆ. ಈಗಾಗಲೇ ಹಿಂದೆ ಬಹಳ ಸುದ್ದಿಯಾಗಿದೆ ಈ ವಿಚಾರ. ಇವತ್ತು ಮಹಾರಾಷ್ಟ್ರದಲ್ಲೂ ಕೂಡ ಇವತ್ತು ಎರಡು 3ರಿಂದ 4 ವರ್ಷದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ, ಹೆಣ್ಣು ಮಗುವಿನ ಮೇಲೆ, ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ಆಗಿ ಕೊಲೆ ಮಾಡಲಾಗಿದೆ. ಇದು ನಿಜವಾಗ್ಲೂ ಸಮಾಜ ಯಾವ ರೀತಿ ಸಾಗ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿ. ನಾವು ಅದರಿಂದ ಈ ರೀತಿಯ ಘಟನೆಗಳು ಆಗಬಾರ್ದು. ನಮ್ಮ ದೇಶದಲ್ಲಿ ಒಂದು ಕಾನೂನು ಜಾರಿಗೆ ಬರತಕ್ಕಂಥ ಒಂದು ಸಮಯ ಬಂದಿದೆ ಅಂತ ಅನ್ಕೊತೀನಿ ನಾನು. ಇವತ್ತು ಏನಾಗಿದೆ, ಇದು ಯೂಟ್ಯೂಬ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಅಥವಾ ಗೂಗಲ್ ಆಗ್ಬೋದು, ಸೋಷಿಯಲ್ ಮೀಡಿಯಾ ಆಗ್ಬೋದು, ಇದರಲ್ಲಿ ಅಶ್ಲೀಲ ಚಿತ್ರಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ಅಶ್ಲೀಲ ಚಿತ್ರಗಳನ್ನು ಬಿತ್ತರಿಸುವಂಥದ್ದಕ್ಕೆ ನಿಷೇಧ ಆಗಬೇಕು ನಮ್ಮ ದೇಶದಲ್ಲಿ. ಅದರಿಂದ ಎಷ್ಟೋ ಜನರಿಗೆ ಪ್ರಚೋದನೆಯಾಗಿ ಈ ರೀತಿಯ ಅತ್ಯಾಚಾರಗಳು, ಈ ರೀತಿಯ ಮಕ್ಕಳ ಮೇಲೆ ಅತ್ಯಾಚಾರ ಮತ್ತು ವ್ಯಾಪಕವಾಗಿ ಇದು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾನೂನಿನಲ್ಲಿ ಒಂದು ಭದ್ರತೆ ಇದ್ದರೂ ಕೂಡ ಈ ಪ್ರಚೋದನೆ ಆಗ್ತಾ ಇದೆ. ಇದರ ಬಗ್ಗೆ ಹೆಚ್ಚು ಅರಿವನ್ನು ಮೂಡಿಸಬೇಕು. ನಂತರ ಹೆಚ್ಚು ಎಲ್ಲಿ ಕೆಲವು ಕಡೆ ಬೀದಿ ದೀಪಗಳಿಲ್ಲ, ಕೆಲವು ರಸ್ತೆಗಳಲ್ಲಿ ಬೀದಿ ದೀಪಗಳಿಲ್ಲ, ವೈನ್ ಸ್ಟೋರ್ಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಈ ಥರ ಎಲ್ಲ ಇದ್ದಾಗ ಏನಾಗುತ್ತೆ, ಆ ಕುಡಿದ ಅಮಲಿನಲ್ಲಿ ಅವ್ರಿಗೇನು ಅಂತ ಏನು ಬೇಕಾದರೂ ಈ ರೀತಿ ಪ್ರಚೋದನೆ ಆಗ್ಬೋದು. ಅದರಿಂದ ಎಲ್ಲ ನಗರ ಪ್ರದೇಶಗಳಾಗ್ಬೋದು ಅಥವಾ ಹಳ್ಳಿಗಳಲ್ಲಿ ಆಗ್ಬೋದು, ಬೀದಿ ದೀಪಗಳು ಇರಬೇಕು. ಯಾಕೆಂದರೆ ಎಷ್ಟೋ ಸರಿ ರಾತ್ರಿ ಸಂದರ್ಭದಲ್ಲಿ ಹೆಣ್ಮಕ್ಳು ಓಡಾಡಲಿಕ್ಕೇ ಕಷ್ಟ ಆಗಿದೆ ಕೆಲವು ಪ್ರದೇಶಗಳಲ್ಲಿ. ಮತ್ತು ವೈನ್ ಸ್ಟೋರ್ಗಳು ಅಷ್ಟೇ, ಜನ ಸಂದಣಿ ಇದ್ದಂಥ ರೆಸಿಡೆನ್ಷಿಯಲ್ ಏರಿಯಾ ಅಂತ ಏನು ಹೇಳ್ತೀವಿ, ಅಲ್ಲಿ ವೈನ್ ಸ್ಟೋರ್ ಕೊಡಬಾರ್ದು. ಇವಾಗ ಒಂದು ಕಾನೂನಿದೆ, ಅಂದರೆ ಒಂದು 100 ಮೀಟರ್ ಅವಧಿನಲ್ಲಿ ಒಂದು ದೇವಸ್ಥಾನ, ಸ್ಕೂಲು ಏನು ಇರಬಾರ್ದು, ಇದ್ದರೆ ಕೊಡ್ಬೋದು ಅಂತ. ಈ 100 ಮೀಟರ್ದು ಗೈಡ್ಲೈನ್ ಇದೆ, ಅದು ಬಹುಶಃ ಒಂದು 500 ಮೀಟ್ರಿಗೆ ಹೋಗ್ಬೇಕನ್ಸುತ್ತೆ. ಅಂದರೆ 500 ಮೀಟ್ರ್ ವ್ಯಾಪ್ತಿಯಲ್ಲಿ ಯಾವುದೇ ಸ್ಕೂಲ್ ಇರಬಾರ್ದು, ಅಲ್ಲಿ ಕಾಲೇಜ್ ಇರಬಾರ್ದು, ಅಥವಾ ರೆಸಿಡೆನ್ಷಿಯಲ್ ಏರಿಯಾ ಆಗ್ಬಾರ್ದು. ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಕೊಡಲೇಬಾರ್ದು ಈ ವೈನ್ ಸ್ಟೋರ್ನ ಅಂತ ನಾನು ಈ ಸಮಯದಲ್ಲಿ ಹೇಳ್ತಾ, ಸೊ ಇವೆಲ್ಲ ಬಹಳ ನೋವಿನ ಸಂಗತಿ. ಆ ಕುಟುಂಬದವ್ರಿಗೆ ಸಾಂತ್ವನ ಹೇಳಿದ್ದೇವೆ, ಧೈರ್ಯ ಹೇಳಿದ್ದೇವೆ. ಆದರೆ ಹೋದಂಥ ಮಗು ವಾಪಸ್ ಬರೋದಿಲ್ಲ. ಸೊ ಈ ರೀತಿ ಘಟನೆಗಳು ಆಗಬಾರ್ದು. ಇದಕ್ಕೆ ಸಮಾಜ ಕೂಡ ಕಾರಣ ಆಗುತ್ತೆ. ಎಲ್ಲೋ ಒಂದು ಕಡೆ ನಾವು ಕೂಡ ಎಚ್ಚರ ವಹಿಸಬೇಕಾಗುತ್ತೆ, ಜನಜಾಗೃತಿ ಮೂಡಿಸ್ಬೇಕಾಗುತ್ತೆ ಅಂತ ನನ್ನ ಭಾವನೆ.